ಮನೆ ಕಟ್ಟೋದು ಒಬ್ಬ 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 ಎಷ್ಟು ಕಷ್ಟದ ಕೆಲಸ. ಯಾತಕ್ಕೆ ಅಲ್ಲಿ ನಾವು ಒತ್ತಡ ಹಾಕ್ತಾ ಅಲ್ಲ, ಮೇಸ್ತ್ರಿ ಒತ್ತಡ ಹಾಕ್ತಿರ್ತಾನೆ, ಬೇಗ ಮುಗಿಸ್ಬೇಕು ಪ್ರಾಜೆಕ್ಟು ಅಂತ. ನಾವು ಪರ್ಫೆಕ್ಷನಿಸ್ಟು, ಇಲ್ಲ ಅಲ್ಲೊಂಚೂರು ಹೀಗೆ ಬರಬೇಕು, ಇಲ್ಲೊಂಚೂರು ಹಾಗೆ ಬರಬೇಕು ಅಲ್ವಾ? ಸೊ ಅದರಿಂದ ಏನಾಗುತ್ತೆ, ಗೃಹ ಪ್ರವೇಶ ಡೇಟ್, ಗೃಹ ಪ್ರವೇಶ ದಿನ ಎಷ್ಟೋ ಮನೆ, ಎಷ್ಟು ಮನೆ ಕಂಪ್ಲೀಟ್ ಆಗಿರುತ್ತೆ ನೀವು ನೋಡಿ. ಯಾಕೆ ಕಂಪ್ಲೀಟ್ ಆಗಿರಲ್ಲ? Because of this. ಅಂದರೆ ತಪ್ಪು ನಾನು ಹೇಳ್ತಾ ಇಲ್ಲ, ಇದು ಎರಡನೇ ರೀತಿಯಲ್ಲಿ. ಮೊದಲನೇದು ಮಾನಸಿಕ ಗ್ರಹಿಕೆಯಿಂದ ಆಗೋದು, ಎರಡನೇದು ಭಾವನಾತ್ಮಕ ಕಾರಣ, ಆತಂಕ ಒಂದು, ಇನ್ನೊಂದು ಪರ್ಫೆಕ್ಷನಿಸಮ್. ಮೂರನೇದು ಬಹುಶಃ ಇದರಲ್ಲಿ ನಮ್ಮ ಪಾತ್ರ ಕಡಿಮೆ, ಆದರೂ ದುರದೃಷ್ಟವಶಾತ್ ಹೀಗಾಗ್ಬೋದು. ಏನು ಅಂತಂದರೆ ನರ ಸಂಬಂಧದ ಕಾರಣಗಳು. ಕೆಲವು ಹುಟ್ಟಿನಿಂದ ಅಥವಾ ಕೆಲವರು ಬೆಳವಣಿಗೆಯಲ್ಲಿ ಫ್ರಂಟಲ್ ಕಾರ್ಟೆಕ್ಸ್ ಅಂತ ಕರಿತೀವಿ. ಅಂದರೆ ಈ ಮಿದುಳಿನ ಮುಂಭಾಗ ಇದೆಯಲ್ಲ, ಇದರಲ್ಲಿ ಕಾರ್ಯಕ್ಷಮತೆಯ ಕೊರತೆ, ಅದರ ಫಂಕ್ಷನಿಂಗಲ್ಲಿ ಸ್ವಲ್ಪ ಏನೋ ತೊಂದರೆ ಇದ್ದಾಗ ಏನಾಗುತ್ತೆ, ಕೆಲಸಗಳನ್ನು ಮುಂದೂಡುವಂಥ ಅಭ್ಯಾಸ ಆ ವ್ಯಕ್ತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಮಿದುಳಿನ ರಚನೆಯ ಕಾರಣ, ಅದನ್ನು ನಾವು ವ್ಯಕ್ತಿಯ ಮೇಲೆ ಆರೋಪಿಸೋಕ್ಕಾಗಲ್ಲ. ಆದರೆ ಸತತ ಪ್ರಯತ್ನದಿಂದ ಮಂಗನಿಂದ ಮಾನವನಾಗಬಹುದು ಅಂತಂದರೆ ನಾವೂ ಸತತ ಪ್ರಯತ್ನದಿಂದ ಈ ಮುಂದೂಡುವಿಕೆಯ ಅಭ್ಯಾಸವನ್ನು ಬಿಟ್ಟು ಬಿಡ್ಬೋದು, ಮುಂದಕ್ಕೆ ಬರ್ಬೋದು. ಇದು ನಾವು ಕಾರಣಗಳು ನೋಡಿದ್ವಿ. ಮೊದಲನೇದು ಮುಂದೂಡುವಿಕೆ, ಪ್ರೊಕ್ರಾಸ್ಟಿನೇಷನ್ ಅಂದ್ರೆ ಏನು ಅಂತ ಡೆಫಿನೇಷನ್ ನೋಡಿದ್ವಿ. ಈ ಕಾರಣಗಳನ್ನು ನೋಡಿದ್ವಿ, ಮೂರು ಬಗೆಯ ಕಾರಣಗಳನ್ನು. ಈಗ ಮುಂದೂಡುವಿಕೆಯ ಮಾದರಿಗಳು ಅಂದರೆ ಟೈಪ್ಸ್ ಅಥವಾ ಡಿಫ್ರೆಂಟ್ ವೆರೈಟೀಸ್ನ ನಾವು ಗಮನಿಸೋಣ. ಮೊದಲನೇದು ಅವಾಯ್ಡರ್ಸ್. ಅವಾಯ್ಡರ್ಸ್ ಅಂದರೆ ನಿವಾರಕರು, ಸ್ವಲ್ಪ ಬೇಡ ಬೇಡ ಅಂತ ನಿವಾರಣೆ ಮಾಡೋದು. ಉದಾಹರಣೆಗೆ ನಾವು ಸ್ಟಾಫ್ ಟೂರ್ನಮೆಂಟ್ ಆಡ್ಬೇಕಾದ್ರೆ ಕ್ರಿಕೆಟ್ ಓಪನಿಂಗ್ ಹೋಗೋಕ್ಕೆ ಆಮೇಲೆ ಚಿಕ್ಕ ಮಕ್ಕಳಲ್ಲೂ ನಾವು ನೋಡಿರ್ತೀವಿ ಇದು. ಕ್ರಿಕೆಟಲ್ಲಿ ಟಾಸ್ ಗೆದ್ದಾಗ ಫಸ್ಟ್ ತಗೊಳ್ಳೋದೇ ಅವ್ರ ಬ್ಯಾಟಿಂಗು. ಚಿಕ್ಕ ಹುಡುಗರಾದಾಗ ನಾವೇನು ಮಾಡ್ತೀವಿ, ಟಾಸ್ ಗೆದ್ದು ಬ್ಯಾಟಿಂಗ್ ತಗೊಂಡು ಹಾಂ ನಾನು ಫಸ್ಟ್ ಬ್ಯಾಟಿಂಗ್ ಹೋಗೋದು ಅಂತ ಕೆಲವರು. ಆದರೆ ಅದೇ ನಾವು ದೊಡ್ಡವರಾದ್ಮೇಲೆ ನಾವೇನು ಮಾಡ್ತೀವಿ, ನಾವು ಸ್ಟಾಫ್ ಟೂರ್ನಮೆಂಟ್ ಆಡಿದಾಗ ಓಪನಿಂಗ್ ಬ್ಯಾಟ್ಸ್ಮನ್ ಯಾರು ಹೋಗೋದು ಯಾರು ಹೋಗೋದು ಅಂತ ಆ ಕಡೆ ಈ ಕಡೆ ನೋಡ್ತೀವಿ ಹೊರತು ನಾನು ಅಂತ ಯಾರು ಮುಂದೆ ಹೋಗಲ್ಲ. ಅಂದರೆ ಟೀಮಲ್ಲಿ ಮೊದಲೇ ಫಿಕ್ಸ್ ಮಾಡ್ಕೊಂಡಿದ್ರೆ ಹೋಗ್ತೀವಿ, ಇಲ್ಲದ್ರೆ ಆಮೇಲೆ ಅಲ್ಲೂ ಅಷ್ಟೇ, ಏಯ್ ನಾನು 1 ಡೌನ್ ಹೋಗಲ್ಲಪ್ಪ, ನಾನು 2 ಡೌನ್ ಹೋಗಲ್ಲಪ್ಪ, ನಾನು 3 ಡೌನೋ 4 ಡೌನೋ ಹೋಗ್ತೀನಿ ಅಂತ. ಸಿ ಅವಾಯ್ಡರ್ಸ್. ನಾನು ಸುಮ್ಮನೆ ತಮಾಷೆಗೆ ಹೇಳ್ದೆ, ಎಲ್ಲ ಸ್ನೇಹಿತರ ವಲಯದಲ್ಲಿ ಇದು ನಡೀತಾ ಇರುತ್ತೆ. ಯಾಕೆ ಅಂತಂದರೆ ಭಯ ಮತ್ತು ಸವಾಲಿನ ಸಂದರ್ಭಗಳು, ಚಾಲೆಂಜಿಂಗ್ ಸಿಚುಯೇಷನ್ಸ್ ಬಂದಾಗ ನಾವು ಅವಾಯ್ಡ್ ಮಾಡ್ತೀವಿ.
ಯುದ್ಧದ ಸಂದರ್ಭದಲ್ಲಿ ಎಷ್ಟು ಜನ ಸೈನಿಕರು ಮಾನಸಿಕ ಸ್ಥಿಮಿತವನ್ನು ಕಳ್ಕೊಳ್ತಾರೆ. ಯಾಕೆಂತಂದರೆ death is a definite gift in a war. ಅದು ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅವಾಯ್ಡರ್ಸ್, ಆರ್ಮಿಲಿ ಡೆಸರ್ಟರ್ಸ್ ಇರ್ತಾರೆ, ಅವ್ರಿಗೆ ಕಟುವಾದ ಶಿಕ್ಷೆ ಎಲ್ಲ ಇರ್ತದೆ, ಅದೆಲ್ಲ ಬೇರೆ ವಿಷಯ. ಆದರೆ ಯಾಕೆ ಮಾಡ್ತಾರೆ? ಅಷ್ಟು ವರ್ಷ ಸೈನಿಕ ತರಬೇತಿಯನ್ನು ತಗೊಂಡವರು ಯಾಕೆ ಇದ್ದಕ್ಕಿದ್ದಾಗೆ ಸೈನ್ಯವನ್ನು ಬಿಟ್ಟು ಓಡಿ ಬರ್ತಾರೆ? That's a type of avoidance. ಪರೀಕ್ಷೆಗಳನ್ನು ನಾನು ಆಗಲೇ ಹೇಳಿದೆ, ಈ ಅವಾಯ್ಡರ್ಸಲ್ಲಿ ನಾನು ವಿದ್ಯಾರ್ಥಿಗಳಲ್ಲಿ ಗಮನಿಸೋದು, ಟೆಸ್ಟ್ ದಿನ ಚಕ್ಕರ್ ಹಾಕೋದು ಮಕ್ಕಳು. ಅವತ್ತೇ ಹೊಟ್ಟೆ ನೋವು ಬರುತ್ತೆ, ಅವತ್ತೇ ಹೊಟ್ಟೆ ಅಪ್ಸೋಟ್ ಆಗುತ್ತೆ, ಅವತ್ತೇ ಜ್ವರ ಬರುತ್ತೆ. It's a type of avoidance. So ಇದು ಮೊದಲನೇ ಬಗೆ, ಮೊದಲನೆಯ ಮಾದರಿ ಯಾವುದರಲ್ಲಿ? ಮುಂದೂಡುವಿಕೆ, ಪ್ರೊಕ್ರಾಸ್ಟಿನೇಷನ್. ಎರಡನೇವರು ಆಶಾವಾದಿಗಳು. ಅವ್ರಿಗೇನಂದ್ರೆ over estimation of the time. PhD 5 ವರ್ಷ ತಾನೇ, 3 ವರ್ಷ ಆರಾಮಾಗಿ UGC scale, ಆರಾಮಾಗಿ ಸ್ಟಡಿ ಹಾಲಿಡೇಸು, ಲಾಸ್ಟ್ 2 ಇಯರ್ಸಲ್ಲಿ ಮುಗಿಸ್ಬಿಡೋಣ PhD ಅಂದ್ಕೊಂಡಿರ್ತೀವಿ. ಆಮೇಲೆ ಅನ್ಕೋತೀವಿ, ಏನು 5 ಚಾಪ್ಟರ್ ತಾನೇ, 6 ತಿಂಗಳಲ್ಲಿ ಬರೆದು ಬಿಸಾಕ್ತೀನಿ, ಆಗಲ್ಲ, ಕೊನೆಗೆ ಎಕ್ಸ್ಟೆನ್ಷನ್ನು. ಇದು ಯಾತಕ್ಕೆ ಹೇಳಿದೆ ಅಂದರೆ, ತೀವ್ರ ಆಶಾವಾದಿಗಳು ನಾವು ಕೆಲವು ಸಂದರ್ಭಗಳಲ್ಲಿ. ಓ, ಎಷ್ಟು ಗಂಟೆಗೆ ಟ್ರೈನು? 9:15. 8:30 ಮನೆ ಬಿಟ್ಟರೆ ಸಾಕ್ರಿ, 15 ನಿಮಿಷ ಆಟೋಲಿ. ಆ ಟ್ರಾಫಿಕ್ ಜಾಮ್ ಆಯಿತು, ಟೆನ್ಷನ್. ಇದು ಮುಂದೂಡೋದಿದೆಯಲ್ಲ ಇದು, ಅದಕ್ಕೆ ನಮಗೆ ಏರ್ಪೋರ್ಟ್ಗಳಲ್ಲಿ ಇಷ್ಟು ಗಂಟೆ ಮುಂಚೆ ಬನ್ನಿ, ಅಷ್ಟು ಗಂಟೆ ಮುಂಚೆ, ಅಷ್ಟಾದರೂ ನಾವು ಗಮನಿಸ್ತೀವಿ ಏರ್ಪೋರ್ಟಲ್ಲೂ ಲಾಸ್ಟ್ ಮಿನಿಟಲ್ಲಿ ಸೂಟ್ಕೇಸ್ ಇಟ್ಕೊಂಡು ಓಡ್ ಬರ್ತಾರೆ. ಹಾಂ, ಇವೆಲ್ಲ ಸಿನಿಮಾಲ್ ನೋಡಿದ್ದಲ್ಲ, ನಿಜ ಜೀವನದಲ್ಲಿ ಇವೆಲ್ಲ ನಡೆಯುತ್ತೆ. ಇವರೆಲ್ಲ ಏನಪ್ಪ ಅಂತಂದರೆ ತೀವ್ರ ಆಶಾವಾದಿಗಳು, ಅದರಿಂದ ಇವ್ರು ಮುಂದೂಡ್ತಾರೆ. ಮೊದಲನೇ ಅವರು because of anxiety avoiders, ಅದು ಒಂದು ಬಗೆ. ಎರಡನೇ ಅವರು ಆಶಾವಾದಿಗಳು, ಓ ಬೇಕಾದಷ್ಟು ಟೈಮ್ ಇದೆ, ಕೆಲ್ಸಕ್ಕೆ ಸೇರ್ಕೊಳ್ಳೋ, ಮೊನ್ನೆ ಡಿಗ್ರಿ ಆಗಿದೆ ಇರಿ ಸಾರ್ ಒಂದೆರಡು ವರ್ಷ ಆರಾಮಾಗಿರೋಣ. ಆಮೇಲೆ ಹೀಗೆ ಜೀವನದಲ್ಲಿ ಮುಂದಕ್ಕೆ ಆಗ್ತಾ ಇದ್ರೆ ಕೆಲವನ್ನ ನಾವು ಗುರಿಗಳನ್ನು, ನಿಶ್ಚಿತ ಗುರಿಗಳನ್ನು ತಲುಪೋದು ತಡ ಆಗುತ್ತೆ, ಮುಂದೂಡುವಿಕೆ ಇದೊಂದು ಕಾರಣ. ಇನ್ನು ಮೂರನೆಯದು, ಇದರಲ್ಲಿ ತಿರ್ಗಾ ಬರ್ತೀವಿ ನಾವು, ಪರ್ಫೆಕ್ಷನಿಸ್ಟ್ಗಳು, ಪರಿಪೂರ್ಣತಾವಾದಿಗಳು. ಹಿಂದೆನೂ ನೋಡಿದ್ವಿ ನಾವು ಇವ್ರನ್ನ. ಇವ್ರಿಗೇನಂದ್ರೆ ಕೆಲಸವನ್ನ ಮತ್ತೆ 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 ಮಾಡೋದು. ನ್ಯಾಕ್ ಕೆಲಸ ಇರ್ಬೋದು, PhD ಕೆಲಸ ಇರ್ಬೋದು, ಅಥವಾ ಒಂದು ಮಗು ಹೋಮ್ವರ್ಕ್ ಮಾಡೋಕೆ ಕೂತ್ಕೊಂಡಾಗ ಗುಂಡಗೆ ಬರೆಯೋದು, ನೀಟಾಗಿ ಬರೆಯೋದು.
ಕೆಲಸ ನಿಧಾನ ಆಗುತ್ತೆ. ಕೆಲಸವನ್ನು ಬೇಗ ಮಾಡಬೇಕು, ತುಂಬ ಕಾರ್ಯಕ್ಷಮತೆಯಿಂದ ಮಾಡಬೇಕು. ಆಮೇಲೆ ಒಂದು ಕೆಲಸಕ್ಕೆ ಇಷ್ಟು ಟೈಮ್ ಅಂತ ನಿಗದಿ ಮಾಡ್ಕೊಳ್ಳದೆ ಇದ್ರೆ, ನಾವು ಪರಿಪೂರ್ಣತಾವಾದಿಗಳಾದರೆ ಆ ಕೆಲಸ ಮುಗಿಯೋದೇ ಇಲ್ಲ. ಉದಾಹರಣೆಗೆ ನಾನೇ ಹೇಳ್ತೇನೆ, ನನ್ನ ಬದುಕಿಂದು ಸಂಪಾದಕೀಯ ಪತ್ರಿಕೆಗೆ 25ನೇ ತಾರೀಕು ಒಳಗೆ ಹೋಗಬೇಕು ಅನ್ನೋ ಡೆಡ್ಲೈನ್ ಇಲ್ಲದೆ ಹೋದರೆ, ನನಗೆ 20ನೇ ತಾರೀಕು ಪ್ರೆಸ್ಸಿಂದ ಫೋನ್ ಬರದೇ ಇದ್ದರೆ ನಾನು ಪೆನ್ ಕೈಗೆ ತಗೊಳ್ಳೋದೇ ಇಲ್ಲ. ಯಾಕೆ? ಏನು 750-800 ಪದ ತಾನೇ ಬರಿತೀನಿ. ಬರ್ದಿದ್ದನ್ನು ತಿದ್ದೋದು ತಿದ್ದೋದು. ನನ್ಗೆ ಅದಕ್ಕೆ 2 ಪ್ರೂಫ್ಗಿಂತ ಜಾಸ್ತಿ ಯಾವುದೇ ಪ್ರೆಸ್ಸಲ್ಲಿ ನೋಡಿ ಒಂದು ನಿಯಮ ಇದೆ, 2 ಪ್ರೂಫ್ ಕೊಡೋದು, 3ನೇ ಪ್ರೂಫ್ ಕೊಟ್ಟರೆ ಚಾರ್ಜ್ ಮಾಡ್ತಾರೆ, ಎಕ್ಸ್ಟ್ರಾ ಚಾರ್ಜ್. ಯಾಕೆ ಇವೆಲ್ಲ ತರ್ತಾರೆ ಅಂದರೆ, ನಮ್ಮಂಥ ಪರ್ಫೆಕ್ಷನಿಸ್ಟ್ಗಳಲ್ಲಿ ಪೆನ್ ಹಿಡ್ಕೊಂಡು ಕೂತಿರ್ತೀವಿ, ಅಲ್ಲೊಂದು ಕಾಮ, ಒಂದು ಫುಲ್ ಸ್ಟಾಪು, ಒಂದು ಡಬಲ್ ಇನ್ವರ್ಟು, ಸಿಂಗಲ್ ಇನ್ವರ್ಟು, ಸೆಮಿಕಾಲನ್ನು, ಇದನ್ನೆಲ್ಲ ತಿದ್ದಬೇಕು ಇಲ್ಲ ಅಂತಲ್ಲ, but if you wait for perfection, no book can be completed. So ಹೀಗಾಗಿ ಯಾಕೆ ಮುಂದೂಡ್ತೀವಿ ಒಂದು ಮಾದರಿಯಲ್ಲಿ ಇದೊಂದು, it's a type of procrastination. ಆಮೇಲೆ ಕೊನೆಯ ವಿಭಾಗ ಅಂದರೆ ಕೊನೆಯ ಮಾದರಿ ಯಾರಪ್ಪ, ಯಾವ ರೀತಿ ಜನ ಇರ್ತಾರೆ ಮುಂದೂಡೋರಲ್ಲಿ ಅಂದರೆ ಅತಿ ನಿರತರು, too much of involvement, busy procrastinators. ಅಂದರೆ ಮಾಡಬೇಕಾದ ಕೆಲಸ ಬಿಟ್ಟು ಬೇರೆದ್ರಲ್ಲಿ ಬ್ಯುಸಿ. ನಾನು ಮಾಡಬೇಕಾಗಿರೋ ಕೆಲಸ ಇದು, ಆದರೆ ಇನ್ನೇನೋ ಮಾಡ್ತಾ ಇರ್ತೀನಿ. ಒಂದು ಮಗುಗೆ ಗಣಿತ ಹೋಮ್ವರ್ಕ್ ಮಾಡೋಕ್ಕೆ ಇಷ್ಟ ಇಲ್ಲ, ಅದೇನು ಮಾಡುತ್ತೆ, ಸೈನ್ಸ್ ಹೋಮ್ವರ್ಕ್ ತೊಗೊಂಡು ಚಿತ್ರ ತಿದ್ದಿ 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 ಬರೀತಾ ಇರುತ್ತೆ. It is busy, the child is. ನೀ ಕೇಳಿ, ಏಯ್ ಓದ್ಕೊಳ್ಳೋ, ಲೆಕ್ಕ ಇರಮ್ಮ, ಸೈನ್ಸ್ ಹೋಮ್ವರ್ಕ್ ಮುಗಿಸ್ಬಿಟ್ಟು ಆಮೇಲೆ ಮ್ಯಾಥ್ಸ್ ಮಾಡ್ತೀನಿ. ನಾವು ಮನೆಯಲ್ಲಿ ಒಂದು ಕೆಲಸ ಇದೆ, ನನಗೆ ಎಡಿಟೋರಿಯಲ್ ಬರಿಬೇಕು. ನಾನು ಎಡಿಟೋರಿಯಲ್ ಬರೆಯೋದು ಬಿಟ್ಬಿಟ್ಟು ನಾನು ಭೈರಪ್ಪನವ್ರ ಒಂದು ಕಾದಂಬರಿ ಓದೋಕ್ಕೆ ಶುರು ಮಾಡ್ತೀನಿ. ಯಾವುದನ್ನು ಮಾಡಬೇಕೋ ಅದನ್ನು ಮಾಡೋದು ಬಿಟ್ಟು ಇನ್ನೇನನ್ನೋ ತಗೊಳ್ಳೋದು. ನಾನು ಕೆಲಸ ಮಾಡ್ತಿದ್ದೀನಿ, ಆದರೆ ಮಾಡಬೇಕಾದ ಕೆಲಸ ಮಾಡ್ತಿರಲ್ಲ. ಸೊ ಇವ್ರನ್ನ ಅತಿ ನಿರತರು ಅಂತ ಕರಿತೀವಿ ನಾವು. ಮನೇಲಿ ಏನೋ ಒಂದು ಫಂಕ್ಷನ್ ಇದೆ ನಾಳೆ, ಮನೆ ಕ್ಲೀನ್ ಮಾಡ್ಬೇಕು ಎಲ್ಲ ಸದಸ್ಯರು ಸೇರಿಕೊಂಡು. ಆದರೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಅವರು ಬ್ಯುಸಿ ಆಗಿಬಿಟ್ರೆ ಮನೆ ಕೆಲಸ ಯಾರು ಮಾಡೋರು? ಅತಿ ನಿರತರಾದಾಗ ವ್ಯವಸ್ಥೆ ಕೆಟ್ಟು ಹೋಗುತ್ತೆ ಅಂತ ನಾನು ಉದಾಹರಣೆ ಹೇಳ್ತಾ ಇರೋದು. ಆದರೆ ಯಾವುದಕ್ಕೆ ಮುಖ್ಯ ಪ್ರಾಮುಖ್ಯತೆ ಕೊಡ್ಬೇಕಂದ್ರೆ ಪ್ರಿಯಾರಿಟೈಸ್ ಮಾಡಬೇಕು ಅಂತ. ಇಲ್ಲದೇ ಅದು ಮುಂದೂಡಿ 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 ಕೊನೆಗೆ ಒಂದಿನ ತಲೆ ಮೇಲೆ ಬೀಳುತ್ತೆ.